Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾಯಿದ್ದೀನಿ. ಶುಕ್ರವಾರ ಅಂದ್ರೇ ನಮಗೆ ಏನೋ ಒಂಥರ ಖುಷಿ, ಲಕ್ಷ್ಮೀದೇವಿ ನಮ್ಮ ಮನೆಗೆ ಬರುವಂಥ ದಿನ ಅಂತ ಅಂದ್ಕೊಂಡು ಆ ದಿನ ಮನೆಯೆಲ್ಲ ಶುಚಿ ಮಾಡಿ ಬ್ರಾಹ್ಮಿ ಮುಹೂರ್ತದಲ್ಲೇ ತಲೆಗೆ ಸ್ನಾನ ಮಾಡಿ ಮನೆಯಲ್ಲಿ ಪೂಜೆ ಮಾಡುವಂಥದ್ದು ಎಲ್ರಿಗೂ ಕೂಡ ಈ ರೀತಿ ಅಭ್ಯಾಸ ಇರುತ್ತೆ. ಪ್ರತಿಯೊಬ್ಬರ ಮನೆಯ ಹತ್ರ ಕೂಡ ತುಳಸಿ ಕಟ್ಟೆ ಇರುತ್ತೆ. ತುಳಸಿ ಅಂದರೆ ನಾವು ಬೃಂದ ಅಂತ ಕೂಡ ಕರಿತೀವಿ. ಆ ತಾಯಿ ಲಕ್ಷ್ಮೀದೇವಿ ಸ್ನೇಹಿತರೆ, ತುಳಸಿ ಗಿಡದ ಹತ್ತಿರ ಎಷ್ಟೋ ಶಕ್ತಿಗಳು ಅಡಗಿರುವಂಥದ್ದು. ಆ ತಾಯಿಯನ್ನು ನಾವು ಪೂಜಿಸೋದ್ರಿಂದ ನಮ್ಮ ಸರ್ವ ಕಷ್ಟಗಳು ನಿವಾರಣೆ ಆಗುವಂಥದ್ದು. ಆ ತಾಯಿಗೆ ಕೆಲವೊಂದು ವಸ್ತುಗಳನ್ನು ಒಂದು ವಿಶೇಷವಾದ ದಿನಗಳಲ್ಲಿ ಅರ್ಪಿಸಿದರೆ ನಮಗೆ ಸರ್ವ ದೋಷಗಳು ನಿವಾರಣೆ ಆಗುತ್ತೆ. ಶುಕ್ರವಾರದ ದಿನಗಳಲ್ಲಿ ಸಾಕಷ್ಟು ಜನಕ್ಕೆ ಕೆಲವೊಂದು ಗೊತ್ತಿರೋದಿಲ್ಲ. ನಾವು ಎಲ್ಲ ರೀತಿಯಲ್ಲೂ ಮಾಡ್ಕೊಳ್ತಾ ಇರ್ತೀವಿ, ಆದರೂ ಕೂಡ ನಮಗೆ ಯಾಕೋ ಕಷ್ಟಗಳು ತಪ್ಪಿದ್ದಲ್ಲ ಅಂತ. ನೀವು ಎಷ್ಟೇ ಪೂಜೆ ಪುನಸ್ಕಾರಗಳು ದಾನ ಧರ್ಮ ಮಾಡಿದರೂ ಕೆಲವೊಂದು ಗೊತ್ತಿಲ್ಲದೆ ಮಾಡಿಕೊಳ್ಳುವ ಒಂದು ತಪ್ಪುಗಳು ಅದು ನಮ್ಮ ಅರಿವಿಗೂ ಕೂಡ ಬಂದಿರೋದಿಲ್ಲ. ಆ ಥರ ಮಾಡಿಕೊಂಡಾಗ ನಮಗೆ ಒಳ್ಳೆ ಫಲ ಅನ್ನೋದು ಸಿಗ್ತಾ ಇರೋದಿಲ್ಲ. ತುಂಬ ಜನ ಫ್ರೆಂಡ್ಸ್ ಆಗಿರಬಹುದು, ಮನೆಯ ಅಕ್ಕಪಕ್ಕದಲ್ಲಿ ಇರ್ತಾರಲ್ವ, ಶುಕ್ರವಾರದ ದಿನ ಹಾಲು, ಮೊಸರು, ಹಾಗೆ ಹುಣಸೆಹಣ್ಣು, ಈ ತೊಗರಿ ಬೇಳೆ ಇದನ್ನು ಯಾವುದು ಅಷ್ಟೇ ಉಪ್ಪು ಸಮೇತ ಕೊಡಬಾರ್ದು ಸ್ನೇಹಿತರೆ. ಇನ್ನು ನಮ್ಮ ಮನೆಯಲ್ಲಿ ಖಾಲಿಯಾಗಿದೆ ಕೊಡಿ ಅಂತ ಕೇಳ್ತಾರೆ, ಆ ದಿನಗಳಲ್ಲಿ ಕೊಡೋದಕ್ಕೆ ಹೋಗಬೇಡಿ. ಲಕ್ಷ್ಮೀದೇವಿ ನಮ್ಮ ಮನೆಯಲ್ಲಿ ಬಿಟ್ಟು ಹೋಗುವಂಥದ್ದಾಗುತ್ತೆ. ಅದಕ್ಕೋಸ್ಕರ ಹಾಗೆ ಕೆಲವೊಬ್ಬರಿಗೆ ಶುಕ್ರವಾರದ ದಿನ ಏನು ಮಾಡ್ಕೊಳ್ಬೇಕು ಅನ್ನೋದು ಗೊತ್ತಿರೋದಿಲ್ಲ. ತಲೆಗೆ ಎಣ್ಣೆ ಹಚ್ಚೋದಕ್ಕೆಲ್ಲ ಹೋಗಬೇಡಿ. ತವ್ರ ಮನೆಯಲ್ಲಿರುವಂಥ ಅಣ್ಣ ತಮ್ಮಂದ್ರಿಗೆ ಕಷ್ಟ ಜಾಸ್ತಿ ಆಗುತ್ತೆ. ಯಾವಾಗಲೂ ಅಷ್ಟೇ ಅವ್ರು ನೋಡಲಿ ಬಿಡಲಿ, ತವ್ರ ಮನೆ ಅನ್ನೋದು ಸದಾ ಕಾಲ ಚೆನ್ನಾಗಿರಬೇಕು ಅಂತ ಪ್ರತಿಯೊಬ್ಬ ಹೆಣ್ಮಗಳು ಬಯಸುವಂಥದ್ದು. ಅದಕ್ಕೋಸ್ಕರ ನೀವು ಆ ಥರ ಮಾಡಬೇಡಿ. ಹಾಗೆ ಸಂಧ್ಯಾಕಾಲದಲ್ಲಿ ನಾವು ಅಡುಗೆಗೆ ಅಕ್ಕಿಯನ್ನು ತಗೊಳ್ಳುವಾಗ ಸುಮಾರು ಜನಕ್ಕೆ ಇದರ ಬಗ್ಗೆ ಗೊತ್ತಿರೋದಿಲ್ಲ. ಹಾಗೆ ಅದನ್ನು ತಗೊಂಡು ಸ್ವಲ್ಪ ಬಾಯಿಗೆ ಹಾಕ್ಕೊಳ್ಳೋದು ಅಂದರೆ ತಿನ್ನುವ ಒಂದು ಅಭ್ಯಾಸ ಇರುತ್ತೆ. ಆ ಥರ ಕೂಡ ತಿನ್ನಬಾರ್ದು. ಆಗ ಅಣ್ಣ ತಮ್ಮನ ಸಂಬಂಧಗಳು, ಆ ಬಾಂಧವ್ಯ ಅನ್ನೋದು ಚೆನ್ನಾಗಿರೋದಿಲ್ಲ, ಮುರಿದೋಗುತ್ತೆ. ಈ ಥರ ಸಣ್ಣ ಸಣ್ಣ ವಿಚಾರಗಳು ಕೂಡ ನಮಗೆ ಗೊತ್ತೋ ಗೊತ್ತಿಲ್ಲದೋ ನಾವು ಮಾಡ್ಕೊಂಡು ಬಿಡ್ತೀವಿ. ಆಗ ಇದು ನಮಗೆ ಕಷ್ಟಗಳು ಬರ್ತಾನೆ ಇರುತ್ತೆ. ತುಳಸಿ ಗಿಡದ ಹತ್ತಿರ ನಾವು ಈ ಪರಿಹಾರಗಳನ್ನು ಶುಕ್ರವಾರದ ದಿನ ಮಾಡಿಕೊಂಡಾಗ ಆರ್ಥಿಕ ಸಮಸ್ಯೆ ಅನ್ನೋದು, ಈ ಮನೆಯಲ್ಲಿ ಏನೇ ಒಂದು ಕಿರಿಕಿರಿ ಅಂತ ಹೇಳ್ತೀವಿ ನೋಡಿ, ಸದಾ ಕಾಲ ದುಡಿತಾ ಇರ್ತೀವಿ, ಆದ್ರೂ ಇರುವಂಥದ್ದು ನಾಲ್ಕೇ ಜನ, ಆದ್ರೂ ಒಬ್ರನ್ನ ಕಂಡ್ರೆ ಒಬ್ರಿಗಾಗೋದಿಲ್ಲ, ಇವರು ನೋಡಿದ್ರೆ ಅವ್ರನ್ನ ಬಯಸೋದಿಲ್ಲ, ಅವ್ರನ್ನ ನೋಡಿದ್ರೆ ಇವ್ರು ಕಂಡ್ರೆ ಆಗೋದಿಲ್ಲ. ಈ ಥರ ಏನೋ ಒಂದು ಎಲ್ಲ ವಿಚಾರಗಳಲ್ಲೂ ತಪ್ಪು ಹುಡುಕ್ತಾ ಇರುವಂಥದ್ದು, ನೆಮ್ಮದಿ ಇರೋದಿಲ್ಲ. ನಾವು ಎಲ್ಲೋ ಆಚೆನೇ ಇದ್ಬಿಟ್ರೆ ಸಾಕಪ್ಪ, ಮನೆಗೆ ಬಂದರೆ ಈ ರಾಮಾಯಣ ಕೇಳೋಕ್ಕಾಗಲ್ಲ ಅಂತೆಲ್ಲ ನಾವು ನೋಡ್ತಾ ಇರ್ತೀವಿ ನೋಡಿ, ಆ ಥರ ಎಲ್ಲ ಇರುತ್ತೆ. ಅದಕ್ಕೋಸ್ಕರ ಕೆಲವೊಂದು ಬದಲಾವಣೆಗಳನ್ನು ಮಾಡ್ಕೊಳ್ಳಿ. ನಮಗೆ ಈಗಿನ ಕಾಲಮಾನದಲ್ಲಿ ಮನುಷ್ಯನಿಗೆ ನೀವು ಚೆನ್ನಾಗಿದ್ದೀರಾ, ನೆಮ್ಮದಿಯಾಗಿದ್ದೀರಾ ಅಂತ ಕೇಳಿದಾಗ ಹೇಳುವಂಥದ್ದು ನಮಗೆ ದುಡ್ಡಿನ ಪ್ರಾಬ್ಲಮ್ಮು, ಹಣದ ಅವಶ್ಯಕತೆ, ಲೋನ್ ಮಾಡ್ಕೊಂಡ್ಬಿಟ್ಟಿದ್ದೀವಿ, ಇರೋ ಬರೋ ಒಡವೆಗಳನ್ನೆಲ್ಲ ಗಿರವಿ ಇಟ್ಟಿದ್ದೀವಿ ಅಥವಾ ಬ್ಯಾಂಕಲ್ಲಿ ಇಟ್ಟಿದ್ದೀವಿ, ಕಂಡು ಕಂಡವ್ರ ಹತ್ರ ಸಾಲ ಮಾಡಿದ್ದೀವಿ, ಆ EMI ಕಟ್ಟೋದಕ್ಕಾಗೋದಿಲ್ಲ, ವೆಹಿಕಲ್ ತಗೊಂಡಿದ್ದೀವಿ ಅದಕ್ಕೂ ಕಟ್ಟೋದಕ್ಕಾಗೋದಿಲ್ಲ. ಈ ಥರ ನಾವು ಕೇಳ್ತಾ ಇರ್ತೀವಿ ಸ್ನೇಹಿತರೆ. ಅದನ್ನೆಲ್ಲನೂ ನಮ್ಮ ಕೈ ಮೀರಿ ನಡೆದಿರುವಂಥ ಒಂದು ಈ ವಿಚಾರಗಳನ್ನು ನಾವು ಸಾಧಾರಣವಾಗಿ ಸಹಿಸ್ಕೊಳ್ಳೋದಕ್ಕಾಗೋದಿಲ್ಲ. ದುಡಿಯೋದು ತುಂಬ ಕಡಿಮೆ, ಆದಾಯ ಕಡಿಮೆ, ವೆಚ್ಚ ಜಾಸ್ತಿ ಅನ್ನುವ ರೀತಿಯಲ್ಲಿದ್ದರೆ ಈ ಪರಿಹಾರಗಳನ್ನು ಮಾಡ್ಕೊಳ್ಳಿ. ನಾವು ಶುಕ್ರವಾರದ ದಿನ ಈ ಒಂದು ಕೆಲಸ ಮಾಡಿಕೊಂಡ್ರೆ, ಅದು ತುಳಸಿ ಗಿಡದ ಹತ್ತಿರ ಮಾಡಿಕೊಂಡಾಗ, ಯಾರ ಮನೆ ಹತ್ರ ತುಳಸಿ ಕಟ್ಟೆ ಇರುತ್ತೋ ಅವ್ರ ಮನೆ ಹತ್ರ ಈ ಪರಿಹಾರವನ್ನು ತಪ್ಪದೇ ಮಾಡ್ಕೊಂಡು ನೋಡಿ ಸ್ನೇಹಿತರೆ. ಒಂದು ಬೌಲ್ ತಗೊಳ್ಳಿ, ಯಾವುದಾದ್ರೂ ತಗೊಳ್ಳಿ, ಅದರಲ್ಲಿ ದೇವ್ರ ಮನೆಯಲ್ಲಿರುವಂಥ ಕುಂಕುಮ ಒಂದು ಅರ್ಧ ಸ್ಪೂನ್ ಹಾಕ್ಬಿಟ್ಟು ನೀವು ಏಲಕ್ಕಿ 5 ಹಾಕಬೇಕಾಗುತ್ತೆ. ಹಾಕ್ಬಿಟ್ಟು ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡಬೇಕು ಸ್ನೇಹಿತರೆ. ನೀರಾದರೂ ಹಾಕಿ ಅಥವಾ ಸ್ವಲ್ಪ ಹಾಲಾದರೂ ಹಾಕಿ, ಜಾಸ್ತಿ ನೀರು ಹಾಕೋದಕ್ಕೆ ಹೋಗಬೇಡಿ, ಒಂದು ಬ್ಯಾಟರ್ ಥರ ಸ್ವಲ್ಪ ಮಿಕ್ಸ್ ಮಾಡಿಬಿಟ್ಟಿದ್ದೆ ನೀವು ದೇವ್ರ ಮನೆಯಲ್ಲಿ ಅದನ್ನು ಇಡಬೇಕು. ಇಟ್ಬಿಟ್ಟು ನಿಮ್ಮ ಒಂದು ಪ್ರಾಬ್ಲಮ್ಸ್ ಇರುತ್ತೆ ನೋಡಿ, ಅದನ್ನು ಹೇಳ್ಕೊಳ್ಬೇಕು. ಸಾಕಷ್ಟು ಜನಕ್ಕೆ ಈ ಪ್ರಾಬ್ಲಮ್ ಅಂದರೆ ಈ ಕಷ್ಟಗಳ ಜೊತೆ ಸ್ವಂತವಾಗಿ ನಮಗೊಂದು ಮನೆ ಮಾಡ್ಕೊಳ್ಬೇಕು ಅಂತ ಪ್ರತಿಯೊಬ್ಬರಿಗೂ ಇಷ್ಟ ಇರುತ್ತೆ ಸ್ನೇಹಿತರೆ. ಅದು ಚಿಕ್ಕ ಮನೆ ದೊಡ್ಡ ಮನೆ ಅನ್ನೋದು ಮ್ಯಾಟ್ರ್ ಆಗೋದಿಲ್ಲ. ಆದರೆ ನಮಗೆ ಒಂದು ಸ್ವಂತ ಮನೆ ಬೇಕು, ಸ್ವಂತವಾಗಿ ನಮಗೆ ಏನಾದರೂ ನಾವೇ ವ್ಯಾಪಾರ ಮಾಡಬೇಕು, ಬಿಸ್ನೆಸ್ ಮಾಡಬೇಕು ಅಂತ ಆಸೆ ಇರುತ್ತೆ. ಬಿಸ್ನೆಸ್ಗೆ ಅಂತಂದ್ಬಿಟ್ಟು ಏನೇ ಎಲ್ಲ ಪ್ರಯತ್ನ ಮಾಡ್ತಾ ಇರ್ತಾರೆ, ಆದರೆ ಪ್ರತಿ ಸಾರಿ ಕೈ ಸುಟ್ಕೊಳ್ತಾ ಇರ್ತಾರೆ. ಈ ಥರ ಸಾಕಷ್ಟು ಜನನ ನಾವು ನೋಡ್ತಾ ಇರ್ತೀವಿ. ಈ ಬಿಸ್ನೆಸ್ ನಡೆಸ್ತಾ ಇದ್ದರೂ ಕೂಡ ಅದರಲ್ಲೂ ಕೂಡ ಲಾಸ್ ಆಗ್ತಾ ಇರುತ್ತೆ. ಎಲ್ಲ ಸಮಸ್ಯೆಗಳಿಗೂ ಕೂಡ ಶುಕ್ರವಾರದ ದಿನ ಈ ರೀತಿಯ ಪರಿಹಾರವನ್ನು ನಾವು ಮಾಡಿಕೊಂಡಾಗ ಲಕ್ಷ್ಮೀದೇವಿ ಪ್ರಸನ್ನಳಾಗಿ ನಮ್ಮ ಕಷ್ಟಗಳನ್ನೆಲ್ಲ ಆ ತಾಯಿ ದೂರ ಮಾಡ್ತಾಳೆ. ಯಾಕಂದರೆ ಲಕ್ಷ್ಮೀ ದೇವಿಯನ್ನು ನಾವು ಪೂಜಿಸುವಾಗ, ಆರಾಧಿಸುವಾಗ ಈ ಸಣ್ಣ ಸಣ್ಣ ವಿಚಾರಗಳನ್ನು ಅರ್ಥಕೊಂಡ್ರೆ, ಅಂದರೆ ಈ ಏಲಕ್ಕಿ ಅನ್ನೋದು ಲಕ್ಷ್ಮೀ ದೇವಿಗೆ ಸುಗಂಧಭರಿತವಾದ ಈ ದ್ರವ್ಯಗಳಲ್ಲಿ ಇದು ಕೂಡ ಒಂದು. ಅದನ್ನು ತಗೊಂಡು ಮಾಡಿಕೊಳ್ಳೋದು ಹಣಕಾಸಿನ ಸಮಸ್ಯೆಗಳಿಗೆ. ಈ ಸಂಪತ್ತು ಅಂದ್ರೇ ನಮಗೆ ಅದ್ರ ಕೆಳಗಡೆನೇ ಇದೆಲ್ಲ ಬರುತ್ತೆ ಸ್ನೇಹಿತರೆ. ಅದು ಮನೆ ಇರಬಹುದು, ವೆಹಿಕಲ್ಸು, ಹಣ ಇರಬಹುದು, ದುಡ್ಡಿರು, ಇದು ಒಡವೆಗಳಿರಬಹುದು, ಎಲ್ಲನೂ ಕೂಡ ಸಂಪತ್ತಿಗೆ ಬರುವಂಥದ್ದೇ. ಅದಕ್ಕೋಸ್ಕರ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ನೀವು ಅದನ್ನು ಮಾಡಿಬಿಟ್ಟು ದೇವ್ರ ಮನೆಯಲ್ಲಿ ಇಟ್ಬಿಟ್ಟು ಸ್ವಲ್ಪ ಹೊತ್ತು ಕೇಳ್ಕೊಂಡಾದಮೇಲೆ ಆ ಪೇಸ್ಟನ್ನು ತಗೊಂಡೋಗಿ 6 ಗಂಟೆ ಒಳಗಡೆ ಸ್ನೇಹಿತರೆ, ಶುಕ್ರವಾರ ಸಂಜೆ 6 ಗಂಟೆಯ ಒಳಗಡೆ ತುಳಸಿ ಕಟ್ಟೆ ಅಂದರೆ ನೀವು ಬುಡದ ಹತ್ತಿರ ಇದನ್ನು ಹಾಕಬೇಕು. ಏಲಕ್ಕಿ ಸಮೇತ ಪೇಸ್ಟ್ ಮಾಡಿರ್ತೀರಲ್ವ ಕುಂಕುಮ, ಅದನ್ನು ತಗೊಂಡೋಗಿ ನೀವು ಬುಡದ ಹತ್ತಿರ ಹಾಕಿಬಿಡಿ ಅಷ್ಟೇ. ಆಮೇಲೆ ನೀವು ಆ ಬೌಲನ್ನು ತೊಳೆದು ಇಟ್ಕೊಳ್ಬಹುದು. ಈ ಥರ ಮಾಡ್ಕೊಂಡು ನೋಡಿ. ಈ ಕೆಂಪು ಕಲ್ಲರು ಅನ್ನೋದು ಲಕ್ಷ್ಮೀ ದೇವಿಗೆ ತುಂಬ ಪ್ರೀತಿಕರ. ಆ ಥರ ಮಾಡಿಕೊಂಡಾಗ ನಮಗೆ ಅದರಲ್ಲಿ ಹಾಕಿರುವ ಏಲಕ್ಕಿ ನಮಗೆ ಸಂಪತ್ತನ್ನು ತಂದುಕೊಡುವಂಥದ್ದು. ಈ ಥರ ಎಲ್ರಿಗೂ ಕೂಡ ಆ ತಾಯಿ ಒಲ್ದು ಬರೋದಿಲ್ಲ. ಈ ಥರ ಸಣ್ಣ ಪರಿಹಾರಗಳನ್ನು ಮಾಡಿಕೊಂಡಾಗ ಬಹಳ ದೊಡ್ಡ ಪರಿವರ್ತನೆ ಅನ್ನೋದು ನಮಗೆ ಸಿಗುತ್ತೆ. ಅದಕ್ಕೋಸ್ಕರ ಮಾಡ್ಕೊಂಡು ನೋಡಿ, ಒಳ್ಳೆಯದಾಗಲಿ. ಇಷ್ಟೇ ಸುಲಭವಾಗಿ. ಎಲ್ರಿಗೂ ಧನ್ಯವಾದಗಳು.